ಭದ್ರಾದಲ್ಲಿ ಅವೈಜ್ಞಾನಿಕ ಕಾಮಗಾರಿ ಖಂಡಿಸಿ ನೀರಾವರಿ ನಿಗಮದ ಕಚೇರಿ ಮುತ್ತಿಗೆಗೆ ಯತ್ನಿಸಲಾಗಿದೆ. ದಾವಣಗೆರೆ ಭಾಗದ ರೈತರು ಮಾಜಿ ಸಚಿವ mp renukacharya ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಈ ವೇಳೆ ರೈತರನ್ನ ನಿಗಮದ ಕಚೇರಿ ಗೇಟ್ ಬಳಿಯೇ ಪೊಲೀಸರು ತಡೆದಿದ್ದಾರೆ. ಈ ಹಿನ್ನೆಲೆ Shivamogga ಸಾಗರ ಮುಖ್ಯ ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆ ನಡೆಸಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಲ್ಲದೆ ತಕ್ಷಣವೇ ಅವೈಜ್ಞಾನಿಕ ಕಾಮಗಾರಿ ನಿಲ್ಲಿಸಲು ಒತ್ತಾಯಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಮಾಡ್ಯಾಳ್ ಮಲ್ಲಿಕಾರ್ಜುನ್, ಮಾಜಿ ಶಾಸಕ ಬಸವರಾಜ್ ಸಹ ಭಾಗಿಯಾಗಿದ್ರು. ದಾವಣಗೆರೆ ರೈತ ಒಕ್ಕೂಟದ ಸತೀಶ್ ಸೇರಿದಂತೆ ನೂರಾರು ರೈತರು ಸೇರಿದ್ರು.
ದೇಶ ವ್ಯಾಪ್ತಿಯಲ್ಲಿ ಇಂದು ಈ ದಿವಸ ಸರ್ವ
ಹಣ ದಯಮಾಡಿ ಭಾರತ್ ಮಾತಾ ಕಿ.
ನಮ್ಮ ನೀರು ನಮ್ಮ ಹಕ್ಕು. ಭದ್ರಾ ಬಲದಂಡೆಯ ನಾಲೆಯನ್ನು ಸೀಳಿ ನಮ್ಮ ದಾವಣಗೆರೆ ಜಿಲ್ಲೆ 65,000 ಹೆಕ್ಟೇರು ಅಡಿಕೆ ಬೆಳೆಗಾರರು, ಭತ್ತ ಬೆಳೆಗಾರರು ನಮಗೆಲ್ಲ ಒಂದು ಕಡೆ ಬಲದಂಡೆ ನಾಲೆಯನ್ನು ಸೀಳಿ ನಮ್ಮ ಭಾಗದ ರೈತರಿಗೆ ಅನ್ಯಾಯ ಮಾಡ್ತಿರೋ ವಿಷಯ ಗೊತ್ತಾದ ಮೇಲೆ ನಾವು ಜೂನ್ 21ನೇ ತಾರೀಕು ಸ್ಥಳಕ್ಕೆ ಭೇಟಿ ಕೊಟ್ವಿ. ಒಂದು 25 ಜನ ಅವತ್ತು ತೀರ್ಮಾನ ಮಾಡಿ 23ಕ್ಕೆ ಹೋರಾಟ ಕರೆ ಕೊಟ್ವಿ. ಸೋಮವಾರ ಸಹಸ್ರಾರು ಸಂಖ್ಯೆಯಲ್ಲಿ ರೈತರು ಬಂದಿದ್ರು. ಆ ಸಂದರ್ಭದಲ್ಲಿ ನಮ್ಮ ಪೊಲೀಸರು, ರಕ್ಷಣಾ ಇಲಾಖೆಯರು ನಮ್ಮನ್ನ ಬಲವಂತ ಬಂಧಿಸಿ Shivamogga DR police ಠಾಣೆಗೆ ಕರ್ಕೊಂಡ್ರು. ನಾವಲ್ಲೇ ತೀರ್ಮಾನ ಮಾಡಿದ್ವಿ, ಜೂನ್ 25 ರಾಷ್ಟ್ರೀಯ ಹೆದ್ದಾರಿ ಬಂದು ಬಾರ್ಡರ್ ಕ್ರಾಸ್ ಬಳಿ, 28 ದಾವಣಗೆರೆ ಬಂದಿಗೆ ಕರೆ ಕೊಟ್ವಿ. ದಾವಣಗೆರೆಯಲ್ಲೂ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿದಾಗ ನಮ್ಮನ್ನು ಪೊಲೀಸರ ಬಲವಂತ ಬಂಧಿಸಿ ನಮ್ಮ ರೈತರ ಮೇಲೆ ಮ್ಯಾನ್ ಹ್ಯಾಂಡಲ್ ಮಾಡಿದ್ರು. ನಮ್ಮನ್ನು ಬಂಧಿಸಿ DR ground police ಠಾಣೆಗೆ ಕರೆತಂದಾಗ ನಾವು ಅಲ್ಲೇ ಧರಣಿ.